ನಮಸ್ತೆ ನಮಸ್ತೆ ಎಲ್ಲ ಕನ್ನಡ ಕಲಾಭಿಮಾನಿಗಳಿಗೆ, ಅಣ್ಣವರ ಅಭಿಮಾನಿಗಳಿಗೆ ಗಣೇಶ್ ಭಟ್ ಕಡೆಯಿಂದ ನಮಸ್ಕಾರಗಳು. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ? ನನ್ನ ಮಾತುಗಳು ಕೇಳಿಸ್ತಾ ಇದೆಯಾ? ನಮಸ್ತೆ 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 ನಮಸ್ತೆ. ಮಹಾಂತೇಶ್ ಅವರೇ ನಮಸ್ಕಾರ. ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ? ಹಾಯ್ ಗಣೇಶ್ ಭಟ್ರೆ, ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ ಇಲ್ಲ ಅಂತ ಹೇಳಿ, ನನಗೆ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಇದೊಂದು ಹೊಸದು ಇನ್ಸ್ಟ್ರೂಮೆಂಟ್ ತೊಗೊಂಡೆ, ಸೊ ಮಾತಾಡುವಾಗ ಹೊರಗಡೆ ಡಿಸ್ಟರ್ಬೆನ್ಸ್ ಆಗದೆ ಇರಲಿ, ಕ್ಲಿಯರಾಗಿ ಕೇಳಿಸ್ಲಿ ಅಂತ. ಅದರಿಂದ ದಯವಿಟ್ಟು ವಾಯ್ಸ್ ಕೇಳಿಸ್ತಾ ಇದ್ದರೆ ವಾಯ್ಸ್ ಕೇಳಿಸ್ತಾ ಇದೆ ಅಂತ ಹೇಳಿ. ಹೋದ ವಾರ ಬರಲಿಲ್ಲ ಲೈವ್ಗೆ, ಊರಿಗೆ ಹೋಗಿದ್ದೆ. ಈ ವಾರ ನಿನ್ನೆನೂ ಊರಿಂದನೇ ಬಂದಿರೋದು. ನಾವು ಸರ್ ನಮಸ್ಕಾರ ನಮಸ್ಕಾರ ನಮಸ್ಕಾರ. ಅದೇ ನನ್ನ ವಾಯ್ಸ್ ಕೇಳಿಸ್ತಾ ಇದೆ ಇಲ್ಲ ಅಂತ ಸ್ವಲ್ಪ ಜಸ್ಟ್ ಒಂದು ಮೆಸೇಜ್ ಮಾಡಿ. ಧನ್ಯವಾದ ಎಲ್ರಿಗೂ, ಧನ್ಯವಾದ ಕನ್ನಡ ಕಲಾಭಿಮಾನಿಗಳಿಗೆ, ಅಣ್ಣವರ ಅಭಿಮಾನಿಗಳಿಗೆ, ಈ ಸಣ್ಣ ಕಲಾವಿದ ಗಣೇಶ್ ಭಟ್ ಕಡೆಯಿಂದ ನಮಸ್ಕಾರಗಳು. ತುಂಬ ಸಹಕಾರ ನೀಡಿದ್ದೀರಾ, ತುಂಬ ಸಪೋರ್ಟ್ ಮಾಡಿದ್ದೀರಾ. ಪ್ರತಿಯೊಂದು ವಿಡಿಯೋನು ನಮ್ಮದು, ಪ್ರತಿಯೊಂದು ವಿಡಿಯೋನು six K, five K, eight K, nine K. ನಮಸ್ತೆ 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 ಹರ್ಷನ್ ಅವರೇ, ನಮಸ್ತೆ ನಮಸ್ತೆ. ತುಂಬ ಸಹಕಾರ ನೀಡಿದ್ದೀರಾ, ತುಂಬ ಪ್ರೀತಿ ಕೊಟ್ಟಿದ್ದೀರಾ. ನಿಜವಾಗ್ಲೂ ಹೇಳ್ತೀನಿ, ನಾನು ಸ್ವಲ್ಪ ಯಾವುದೋ ಒಂದು ಮನೆ ವಿಷಯದಲ್ಲಿ ಸ್ವಲ್ಪ ಮನೆ ವಿಷಯದಲ್ಲಿ ಯಾವುದೋ ಒಂದು ಸ್ವಲ್ಪ ಟೆನ್ಷನಲ್ಲಿದ್ದೆ. ಯಾಕಂದರೆ ಯಾವುದೋ ಒಂದು ಕೆಲಸ ಆಗಬೇಕಿತ್ತು, ಆಗ್ತದೆ, ಸ್ವಲ್ಪ ಆಚೆ ಒಂದು ಆ ಕಡೆ ಈ ಕಡೆ ಆಗ್ತಾ ಇದೆ. ಅದಕ್ಕೆ ಸ್ವಲ್ಪ ಆ ಓಡಾಟದಲ್ಲಿ ನನಗೆ ಯಾವುದು ವಿಡಿಯೋಗಳು ಮಾಡೋಕ್ಕಾಗಲಿಲ್ಲ, ಯಾವುದೂ ಯಾವುದು ಹಾಡುಗಳು ಮಾಡೋಕ್ಕಾಗಿಲ್ಲ. ಈಗ ಕೌಶಲ್ಯ ಮೇಡಮ್ ಆಗಲಿ, ಗೌರಿ ಮೇಡಮ್ ಆಗಲಿ, ಕವಿತಾ ಅವರಾಗಲಿ, ಸೊ ಯಾರ ಜೊತೆಗೂ ನನಗೆ ಹೋಗಿ ಸೇರಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನನಗೆ ಟೈಮ್ ಇರಲಿಲ್ಲ. ಮೊದಲನೇದಾಗಿ ನನಗೆ ಟೈಮ್ ಇರಲಿಲ್ಲ. ಊರಲ್ಲಿ ಅಲ್ಲಿನ ಪ್ರಾಪರ್ಟಿ ಡೀಲು, ಅಲ್ಲಿ ಹೋಗಿ ಅಲ್ಲಿ ಒಂದು ಈ ತಿಂಗಳಲ್ಲಿ ಮೂರು ಸಲ ಹೋಗಿದ್ದೀನಿ ಊರಿಗೆ, ಕುಂದಾಪುರ, ಉಡುಪಿ. ಸೊ ಅಲ್ಲೂ ಒಂದು ಸ್ಕೂಟ್ರಲ್ಲಿ ಒಂದು ವೀಡಿಯೋ ಮಾಡಿದ್ದೆ, ನೀವು ನೋಡಿರಬೇಕು. ಸೊ ಇನ್ನೂ ಕೆಲಸಗಳಾಗಲಿಲ್ಲ, ಸ್ವಲ್ಪ ಕೆಲಸ ಪೆಂಡಿಂಗ್ ಇದೆ, ಮೋಸ್ಟ್ಲಿ ಆಗತ್ತೆ. ನಾವು ಹೇಳ್ತೀವಲ್ಲ, ನಾವು ನಮ್ಮ ನಂಬಿದ ದೈವಗಳು ಅಸೋಡ್ ನಂದಿಕೇಶ್ವರ ಗೊತ್ತಿರುತ್ತೆ. ಅಸೋಡ್ ನಂದಿಕೇಶ್ವರ ಅಂದರೆ ನಾವು ನಂಬಿರೋ ದೈವ, ಹಾಗೂ ನಮ್ಮ ಮನೆ ದೇವರು, ಹಾಗೂ ನಮ್ಮ ಮೂಲ ದೇವತೆ ಒಬ್ಬರು ಇದ್ದಾರೆ ನಮಗೆ, ನಮ್ಮ ತಾಯಿ ಮಹಾತಾಯಿ. ಸೊ ಆ ತಾಯಿ ಹತ್ರನೂ ಬೇಡ್ಕೊಂಡು ಬಂದಿದ್ದೀನಿ, ನನ್ನ ಕೆಲಸ ಆದಷ್ಟು ಬೇಗ ಆಗಲಿ ಅಂತ. ಏನಿಲ್ಲ, ಒಂದು ಅಲ್ಲಿ ಒಂದು ಸ್ವಲ್ಪ ಡೀಲ್ ಆದರೆ ಇಲ್ಲೊಂದು ಸ್ವಂತ ಮನೆ ಆಗುತ್ತೆ. ಸೊ ನೈಂಟಿ ನೈನ್ ಪರ್ಸೆಂಟ್ ಆಗುತ್ತೆ ಅನ್ನೋದು ನನಗೆ ನಂಬಿಕೆ ಇದೆ. ಆಮೇಲೆ ಭಗವಂತನಿಗೆ ಬಿಟ್ಟಿದ್ದು, ಯಾರು ಹೇಳ್ತಾರಲ್ಲ, ಹೆಣ್ಣು ಹೊನ್ನು ಮಣ್ಣು, ಇದು ಎಲ್ಲದಕ್ಕೂ ಋಣ ಬೇಕಂತೆ. ಋಣ ಇದ್ರೇ ಅದು ಸೇರೋದಂತೆ, ಋಣ ಇಲ್ಲ ಅಂದರೆ ಯಾವುದು ಸೇರಲ್ಲ ಅಂತ ಹೇಳ್ತಾರಲ್ಲ, ಅದೇ ಥರ ಒಂದು ನಾವೆಲ್ಲ ದೇವರನ್ನ ನಂಬಿಕೊಂಡು ಬಂದವರು ಹಾಗೂ ಸತ್ಯ, ನ್ಯಾಯ, ನೀತಿ, ಧರ್ಮ ನಡ್ಕೊಂಡು ಬಂದವರು. ಯಾರಿಗೂ ಅನ್ಯಾಯ ಮಾಡಿದವರಲ್ಲ. ಯಾರ್ದು ಯಾರಾದರೂ ಯಾರ ಆಸೆ ಮೇಲೆ, ಯಾರ ದುಡ್ಡಿನ ಮೇಲೆ, ಯಾರ ಆಸ್ತಿ ಮೇಲೆ ಆಸೆ ಬಿಟ್ ಆಸೆ ಪಟ್ಟವರೇ ಅಲ್ಲ ನಾವು. ಅದು ನಮಗೆ ಸೇರಿದ್ದು, ನಮ್ಗೆ ಅದು ಇಷ್ಟ ಆಗಲ್ಲ. ಇನ್ನೊಬ್ಬರಿಗೆ ಮೋಸ ಮಾಡೋದು, ಇನ್ನೊಬ್ರು ಮೋಸ ಮಾಡಿ ನಾವು ಬೆಳೆಯೋದು ಇಲ್ವೇ ಇಲ್ಲ. ಅವ್ರಿಗೋಸ್ಕರ ಬೇಕಾದ್ರೆ ನಾವು ಸೋಲ್ತೀವಿ ಬೇಕಾದ್ರೆ, ಆ ಥರ ಜನ ನಾವು. ಸೊ ನನ್ನ ಸೌಂಡು ನಿಮಗೆ ಕೇಳ್ತಾ ಇದೆಯಲ್ಲ ಅಂತ ನನಗೆ ಯಾರೂ ಒಂದು ಮೆಸೇಜ್ ಕೂಡ ಮಾಡಿಲ್ಲ. ಆಮೇಲೆ ಇನ್ನೊಂದು ವಿಶೇಷ ಅಂದರೆ, ಈ ನವರಾತ್ರಿ ದಸರಾ ಹಬ್ಬದ ಎಲ್ರಿಗೂ ಶುಭಾಶಯಗಳು. ಇಲ್ಲಿ ನಮ್ಮ ಮನೆ ಹತ್ರನೇ ಗಂಗಮ್ಮ ದೇವಿ ಉತ್ಸವ ಮೂರ್ತಿಗಳೆಲ್ಲ ಕೂರಿಸಿದ್ದಾರೆ. ನನಗೆ ಅಲ್ಲಿ ಹೋಗಿ ವಿಡಿಯೋ ಮಾಡಬೇಕು, ಟೈಮ್ ಸಿಗ್ತಾ ಇಲ್ಲ. ಆದರೆ ಇವತ್ತು ರಾತ್ರಿ ಒಂದು ಲೈವ್ ತೊಗೊಳ್ತೀನಿ ಅಲ್ಲಿ. ತುಂಬ ದೇವ್ರ ಮೂರ್ತಿಗಳೆಲ್ಲ ಮಾಡಿದ್ದಾರೆ, ಗಣಪತಿ, ಆಮೇಲೆ ಮಹಿಷಾಸುರ, ಆಮೇಲೆ ತುಂಬ ತುಂಬ ಮಾಡಿದ್ದಾರೆ. ಇಲ್ಲಿ ಮಲ್ಲೇಶ್ವರಂದಲ್ಲಿ ಟೆಂಪಲ್ ಸ್ಟ್ರೀಟಲ್ಲಿ ಗಂಗಮ್ಮ ದೇವಿ ದೇವಸ್ಥಾನ ಅಂತಿದೆ. ನನಗೆ ಗೊತ್ತಿರೋ ಹಾಗೆ ಬೆಂಗಳೂರಲ್ಲಿ ಗಂಗಮ್ಮ ದೇವಸ್ಥಾನ ಒಂದೇ ಇರೋದಂತ ಕಾಣುತ್ತೆ, ಅದು ಮಲ್ಲೇಶ್ವರಂದಲ್ಲಿ. Okay, thank you, thank you very much. Sound ಬರ್ತಾ ಇದೆ ಅಂತ ಮೆಸೇಜ್ ಮಾಡಿದ್ರಿ, ತುಂಬ ಧನ್ಯವಾದ. ಯಾಕಂದರೆ ಇದು ಹೊಸ್ದಾಗಿ ತೊಗೊಂಡಿರೋದು, ಗೊತ್ತಾಗ್ತಾ ಇಲ್ಲ ಅದು ಸೌಂಡ್ ಬರ್ತಾ ಇದೆಯೋ ಇಲ್ವೋ ಒಂದು ಗೊತ್ತಾಗಲ್ಲ. ಒಂದೊಂದು ಸಲ ಸೌಂಡ್ ಬರುತ್ತೆ, ಒಂದೊಂದು ಸಲ ಸೌಂಡ್ ಬರಲ್ಲ. ಈ ಹೊಸ ಹೊಸ ಇಕ್ವಿಪ್ಮೆಂಟ್ಸ್ ಅಂತ ಹೇಳ್ತಾರಲ್ಲ, ಆ ಥರ ಅದ್ರ ಬಗ್ಗೆ ಸ್ವಲ್ಪ ಅದಕ್ಕೆ ಸೌಂಡ್ ಬರ್ತಾ ಇದೆ ಅಂತ ಕೇಳಿದೆ. ಇವತ್ತು ಸ್ವಲ್ಪ ಮೂಡ್ ಫ್ರೆಶ್ ಆಯಿತು, ಒಂದು ಎರಡು ಮೂರು ವೀಡಿಯೋ ಮಾಡಿದೆ, ನೀವು ನೋಡಿರ್ಬೇಕು. ಇವತ್ತೊಂದು ನಮ್ಮ ಅಂಗಡಿನಲ್ಲಿ ಕೂತನ್ನಾಗ ಒಬ್ರು ಬಂದಿದ್ರು. ಸೊ ಅವ್ರು ಹಾಡು ಹೇಳಿದ್ರು. ಎಂಥ ಹಾಡಂದ್ರೆ, ಎಂಥ ಮನಸ್ಸಿಗೆ ನಾಟುವಂಥ ಹಾಡಂದ್ರೆ ನನಗೆ ಅಳುನೇ ಬಂದ್ಬಿಡ್ತಾ ಹಾಡು ಕೇಳಿ. ಯಾಕಂದ್ರೆ ನಮಸ್ತೆ, ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ, ಯಾರ ಹೆಸರು ಹೇಳೋಕ್ಕಾಗಲ್ಲ ಪ್ರತಿಯೊಬ್ಬರದ್ದು, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನಿಮ್ಮ ಎಲ್ರಿಗೂ ಲೈವಲ್ಲಿ ಬಂದಿರೋ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿರಿಗೆ, ಗೆಳತಿರಿಗೆ, ಯಾರಿಗೆ ಯಾರುಂಟು ಎರವಿನ ಸಂಸಾರ, ನೀರ ಮೇಲಿನ ಗುಳ್ಳೆ ನಿಜವಲ್ಲ ಹರಿ. ಅವರು ಮೇಲ್ ವಾಯ್ಸಲ್ಲಿ ಮಾಡಿದ್ರು. ಬಾಯಾರಿತು ಎಂದು ಬಾವಿ ನೀರಿಗೆ ಪೋದೆ, ಬಾವಿಯ ಜಲ ಬತ್ತಿ ಬರಿದಾಯ್ತು ಹರಿಯೇ. ಯಾರಿಗೆ ಯಾರುಂಟು ಎರವಿನ ಸಂಸಾರ, ನೀರ ಮೇಲಿನ ಗುಳ್ಳೆ ನಿಜವಲ್ಲ ಹರಿಯೇ ಅಂತ ಹಾಡಂದ್ರೆ ಅದು ಸು ಸುಮಧುರ ಹಾಡು. ಅಣ್ಣವರು ಅದನ್ನ ಅಭಿನಯ ಮಾಡಿದ್ದಾರೆ. ಸೊ ಪಿ ಬಿ ಶ್ರೀನಿವಾಸ್ ಅವರು ಹಾಡಿರೋದು. ನಾನು ಕೂಡ ಆ ಹಾಡನ್ನ ನನಗೆ ಅವರು ಬೆಳಿಗ್ಗೆ ಹಾಡ್ತಾ ಇದ್ರೆ, ಅವರು ಹಾರ್ಮೋನಿಯಂ ಇಟ್ಕೊಂಡು ಹಾಡ್ತಾ ಇದ್ರೆ ನನಗೆ ಕಣ್ಣಲ್ಲಿ ನೀರೇ ಬಂದ್ಬಿಡ್ತಾ. ಅವರು ಒಂದೊಂದು ಆ ಒಂದೊಂದು ಹಾಡು ಒಂದೊಂದು ಅರ್ಥ ಇದೆ. ಅದನ್ನ ಅದನ್ನ ಈಗಿನ ಜನ್ರೇಷನ್ ಅವರು ಈಗಿನ ಜನ್ರೇಷನ್ ಅವರು ಆ ಖಂಡಿತವಾಗ್ಲೂ ತಿಳ್ಕೊಬೇಕಾಗೋದು. ನಾನು ಎಲ್ಲ ಈಗಿನ ಜನ್ರೇಷನ್ ಅಲ್ಲಿ ಒಂದು ಮನವಿ ಮಾಡ್ಕೊಳ್ತೀನಿ, ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆ ತಾಯಿಗೆ ಒಂದು ರೆಸ್ಪೆಕ್ಟ್ ಕೊಡಿ. ಯಾಕಂದ್ರೆ ಅವರು ಒಂದು ಚಿಕ್ಕ ವಯಸ್ಸಲ್ಲಿ ನಿಮ್ಮನ್ನ ಬೆಳೆಸಿರ್ತಾರೆ, ಕಷ್ಟಪಟ್ಟಿರ್ತಾರೆ. ಜೀವನ ಅಂದ್ರೆ ಅಷ್ಟು ಸುಲಭ ಇಲ್ಲ. ಈಗಿನ ಜನ್ರೇಷನಿಗೆ ಮಕ್ಕಳೇ ಬೇಡ, ಈಗಿನ ಜನ್ರೇಷನ್ಗೆ ಮಕ್ಕಳೇ ಬೇಡ. ಬಟ್ ಆಗಿನ ಜನ್ರೇಷನ್ ನೋಡಿ, ನಮ್ಮ ಮನೆಯಲ್ಲಿ ನಾವು ಐದು ಜನ ಅಣ್ಣ ತಮ್ಮಂದಿರು. ನಮಸ್ತೆ ಗೌರಿ ಮೇಡಮ್, ನಮಸ್ತೆ. ಐದು ಜನ ಅಣ್ಣ ತಮ್ಮಂದಿರು, ಒಬ್ಬರು ಅಕ್ಕ ನಮ್ಗೆ, ಆರು ಜನ. ಸೊ ನನಗೆ ಇಬ್ರು ಮಕ್ಕಳು, ಒಬ್ರು ಮಗ ಒಬ್ಬ ಮಗಳು. ಅದೇ ತರ ಈಗಿನ ಜನ್ರೇಷನ್ಗೆ ಮಕ್ಕಳೇ ಬೇಡ. ಯಾಕಂತ ಹೇಳಿದ್ರೆ ಮಕ್ಕಳನ್ನ ಸಾಕ್ಬೇಕು, ಅವ್ರು ಬೆಳೆಸ್ಬೇಕು, ಅವ್ರನ್ನ ಸ್ನಾನ ಮಾಡಿಸ್ಬೇಕು, ಅವರಿಗೆ ಸ್ಕೂಲಿಗೆ ಕಳಿಸ್ಬೇಕು, ಸ್ಕೂಲ್ ಫೀಸ್ ಕಟ್ಟಬೇಕು. ಯಾಕಂದ್ರೆ ಇವರ ಒಂದು ಇವರ ಒಂದು ಬಾಹ್ಯ ಸೌ- ಸೌಂದರ್ಯಕ್ಕೆ, ಸೊ ಇವರ ಒಂದು ಶೋಕಿಗೆ ಆ ಮಕ್ಕಳು ಬೇಡ ಅಂತ ಅನಿಸ್ತದೆ ಈಗಿನ ಜನ್ರೇಷನ್ಗೆ. ಬಟ್ ಅದು ನಿಮ್ಗೆ ಇವಾಗ ಗೊತ್ತಾಗಲ್ಲ. ಅದು ಅದರದ್ದು ನೋವು ಗೊತ್ತಾಗ್ಬೇಕಂದ್ರೆ ನಿಮ್ಗೊಂದು ಐವತ್ತು ವಯಸ್ಸು ದಾಟ್ಬೇಕು. ಆವಾಗ ನಿಮ್ಗೆ ಮನಸ್ಸಿನಲ್ಲಿ ಅಂತದೆ ಆವಾಗ. ಯಾಕಂದ್ರೆ ಆ ಈಗಿನ ಜನ್ರೇಷನ್ಗೆ ನನ್ನೊಂದು ಕಿವಿ ಮಾತು ದಯವಿಟ್ಟು ಹೇಳ್ತೀನಿ, ಮದುವೆಯಾಗಿ ಒಂದು ವರ್ಷಕ್ಕೇನೆ ಗಂಡು ಹೆಣ್ಣು ಯಾವ್ದಾದ್ರೂ ಆಗುತ್ತೆ, ಲಕ್ಷ್ಮಿ ಬಂದ್ರು ಆಗುತ್ತೆ, ಗಣಪತಿ ಬಂದ್ರು ಆಗುತ್ತೆ, ಯಾವುದೋ ಒಂದು ಮಗು ಮನೆಯಲ್ಲಿ ಇರ್ಬೇಕು. ಆವಾಗ ಅದರಲ್ಲಿ ಸಿಗುವಂತ ಆನಂದ ಇದೆಯಲ್ಲ, ಅದು ನಮ್ಗೆ ಸ್ವರ್ಗಕ್ಕಿಂತ ಮೇಲೆ. ಯಾಕಂದ್ರೆ ಆ ಮಗು ಓಡಾಡ್ಕೊಂಡು ಮಾತಾಡ್ಕೊಂಡು ನಗಿಯೋದು, ಆವಾಗೆಲ್ಲ ಆವಾಗಲೇ ಮನುಷ್ಯನಿಗೆ ಜ್ಞಾನೋದಯ ಆಗೋದು. ಆ ಮಗು ಹುಟ್ಟಿದಾಗ, ಆ ಮಗುನ ಬೆಳೆಸಿದಾಗ, ಗುಡ್ ಈವ್ನಿಂಗ್ ಸರ್, ಆ ಗುಡ್ you ಆ ಮಗುನ ನಾವು ಬೆಳೆಸ್ತೀವಿ, ಅದು ನಮ್ಗೆ ತೊಂದರೆ ಕೊಡುತ್ತೆ, ಅಳುತ್ತೆ, ರಾತ್ರಿ ಎಲ್ಲ ನಿದ್ರೆ ಮಾಡ್ಲಿಕ್ಕೆ ಬಿಡೋದಿಲ್ಲ ಮಗು. ಆ ಮಗು ರಾತ್ರಿ ನಿದ್ರೆ ಮಾಡ್ಲಿಕ್ಕೆ ಬಿಡುದಿಲ್ಲ. ಯಾಕಂದ್ರೆ ನಮ್ಮ ನಮ್ಮ ಒಂದು ಪ್ರಾಕ್ಟಿಕಲ್ ಇದು. ಅಳ್ತಾ ಇರುತ್ತೆ, ತಿನ್ನಕ್ ಹಠ ಮಾಡುತ್ತೆ, ಅದಕ್ಕೆ ಊರು ತುಂಬಾ ತೋರ್ಸ್ಕೊಂಡು ನಾವು ತಿನ್ಸ್ಬೇಕು. ಆಮೇಲೆ ಆ ಅದ್ರದ್ದು ಆವಾಗ ಅವಾಗ ರಿಸರ್ಚ್ ಮಾಡೋದು, ಆ ಬಟ್ಟೆ ಚೇಂಜ್ ಮಾಡೋದು. ಈಗೆಲ್ಲ ನ್ಯಾಪ್ಕಿನ್ ಬಂದಿದೆ, ನಮ್ಮ ಕಾಲದಲ್ಲಿ ಅದೆಲ್ಲ ಇರ್ಲಿಲ್ಲ, ಬಟ್ಟೆಗಳು ಹಾಕ್ತಾ ಇದ್ರು. ಸೊ ಅದೇ ತರ ಆ ಆ ತಂದೆ ತಾಯಿ ಆ ಮಕ್ಕಳನ್ನ ಅಷ್ಟು ಕಷ್ಟಪಟ್ಟು ಬೆಳೆಸಿ ಒಂದು ವಿದ್ಯಾವಂತನಾಗಿ ಮಾಡಿ ಅವನ ಒಂದು ಅವನ ಕಾಲ್ ಮೇಲೆ ಅವನು ನಿಲ್ಲೋ ತರ, ಅವನ ತಂದೆ ತಾಯಿಗೆ ಮಾಡೋದಿದ್ರು ಪರವಾಗಿಲ್ಲ, ಅವನ ತಾಲ ಕಾಲ್ ಮೇಲೆ ಅವನು ನಿಲ್ಲೋ ತರ ಮಾಡ್ತಾರೆ ಅವರ ತಂದೆ ತಾಯಿಗಳು. ಆ ತಂದೆ ತಾಯಿಯ ನೋವನ್ನು ನೀವು ಅರ್ಥ ಮಾಡ್ಕೊಳ್ಳಿ. ನೀವು ಅವರಿಗೆ ಉಪಕಾರ ಮಾಡದಿದ್ರೆ ಪರವಾಗಿಲ್ಲ, ತೊಂದರೆ ಕೊಡಬೇಡಿ. ನನ್ನ ಒಂದು ಎಲ್ಲಾ ಈಗಿನ ಜನರೇಷನ್ ಅಲ್ಲಿ ನನ್ನ ಮನವಿ, ಯಾಕಂತ ಹೇಳಿದ್ರೆ ನನ್ನ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಇದು ನಾನು ಹೇಳ್ತಾ ಇರೋದು, ನನ್ನ ಅನುಭವ ಇದು, ನಿಜವಾದ ಅನುಭವ. ಯಾಕಂದ್ರೆ ತಂದೆ ತಾಯಿ ಅವ್ರೇನೋ ಕಷ್ಟಪಟ್ಟು ಏನೋ ನಿಮ್ಮ ಹತ್ರ ಒಂದ್ ರೂಪಾಯಿನೂ ಕೇಳ್ದೇನೆ ಅವ್ರ ಪಾಡಿಗೆ ಅವನೇನೋ ಏನೋ ಜೀವನ ಮಾಡ್ತಾ ಇದ್ರೆ, ಇಲ್ಲ ಅವ್ರೇನೋ ಒಂದು ಯಾವುದೋ ಅಂಗಡಿನಲ್ಲಿ ಕುತ್ಕೊಂಡು ವ್ಯಾಪಾರ ಮಾಡೋದಾಗ್ಲಿ, ಇಲ್ಲ ಬಿಸ್ನೆಸ್ ಮಾಡೋದು, ಅವ್ರಿಗೆ ಏನೋ ಒಂದು. ಈಗ ನಾನ್ ನನ್ನದೇ ನಂದೇ ತಿಳ್ಕೊಳ್ಳಿ, ನಾನು ಸೋಷಿಯಲ್ ಮೀಡಿಯಾದಲ್ಲಿ ಯಾರೋ ಲೇಡೀಸ್ ಜೊತೆಗೆಲ್ಲ ವಿಡಿಯೋ ಮಾಡ್ತೀನಿ. ಆ ಅವ್ರ ಜೊತೆಗೆ ನಮ್ದು ಏನು ಇನ್ವಾಲ್ವ್ಮೆಂಟ್ ಇದೆ, ನನ್ನ ಜೊತೆಗೆ ಯಾರು ಲೇಡೀಸ್ ವಿಡಿಯೋ ಮಾಡಿದ್ದಾರೆ ಅವ್ರಿಗೆ ಗೊತ್ತು ನಾನು ಏನು ಅಂತ. ನಾನು ಅದನ್ನ ಹೇಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾವೆಲ್ಲಾನು ಕಾಮಾಲೆ ಕಣ್ಣಿಂದ ನೋಡಬಾರ್ದು, ಎಲ್ಲಾನು ಕಾಮಾಲೆ ಕಣ್ಣಿಂದ ನೋಡಬಾರ್ದು. ಮನುಷ್ಯನಿಗೆ ಎಲ್ಲರೂ ಕೆಟ್ಟವ್ರು ಇರಲ್ಲ ಪ್ರಪಂಚದಲ್ಲಿ. ನಂದು ಯಾವುದೇ ವಿಡಿಯೋ, ನಾನು ಎಷ್ಟು ಜನ ಲೇಡೀಸ್ ಜೊತೆಗೆ ವಿಡಿಯೋಗಳು ಮಾಡಿದ್ದೀನಿ, ಯಾರ ಜೊತೆಗೆ ಕೆಟ್ಟ ದೃಷ್ಟಿ ಇಟ್ಕೊಂಡು ಯಾರ ಜೊತೆಯಲ್ಲೂ ನಾನು ವಿಡಿಯೋ ಮಾಡ್ದವನಲ್ಲ.
ಆ ಮೂಮೆಂಟಲ್ಲಿ ಯಾವುದು ವಿಡಿಯೋ ಮಾಡಬೇಕು, ಇನ್ವಾಲ್ವ್ಮೆಂಟ್ ಬೇಕು, ಅದನ್ನ ಇನ್ವಾಲ್ವ್ಮೆಂಟ್ ತೊಗೊಂಡು ವಿಡಿಯೋಗಳು ಮಾಡ್ತೀನಿ. ಮಾಡಿದ ಆ ಕ್ಷಣ ಅದು ಟೇಕ್ ಮುಗಿದ ತಕ್ಷಣ ನಾನು ಈ ಕಡೆ ಬಂದ್ಬಿಡ್ತೀನಿ. ಬಟ್ ಅವ್ರ ನಂಬರ್ ಇದ್ರೂ ನಾನು ಅವ್ರಿಗೆ ಫೋನ್ ಮಾಡಲ್ಲ, ಅವರಿಗೆ ಗುಡ್ ಮಾರ್ನಿಂಗ್ ಅಂತ ಕಳ್ಸಲ್ಲ. ಅವ್ರು ಕಳಿಸಿದ್ರೆ ನಾನು ಅವ್ರಿಗೆ ರಿಪ್ಲೈ ಕೊಡ್ತೀನಿ. ಅದನ್ನ ನನ್ನ ಜೊತೆಗೆ ಅಭಿನಯ ಮಾಡಿದವರು ಲೇಡೀಸ್ ಎಲ್ರಿಗೂ ಗೊತ್ತು. ಯಾಕಂದ್ರೆ ಕೆಲವರು ಬಹಳ ತಪ್ಪು ತಿಳ್ಕೊಳ್ತಾರೆ. ಅದರಲ್ಲೂ ನಮ್ಗೆ ಗೊತ್ತಿರೋರು, ನಮ್ಮ ಸಂಬಂಧದಲ್ಲಿರೋರು, ರಿಲೇಷನ್ ಅವರು, ಅವ್ರ ಮನ್ಸಲ್ಲಿ ಏನಂದ್ರೆ ಹೇಳ್ತಾರಲ್ಲ, ಕಾಮಾಲೆ ಕಣ್ಣಿಗೆ ಊರೆಲ್ಲ ಹಳದಿ ಅಂತೆ. ಅವರಿಗೆ ಆ ರೋಗ ಇರುತ್ತೆ. ಆ ರೋಗ ಇರೋದ್ರಿಂದ ಬೇರೆಯವರೆಲ್ಲ ಕೆಟ್ಟವ್ರ ತರ ಕಾಣ್ತಾರೆ. ಈಗ ಒಬ್ಬ ಮನುಷ್ಯನಿಗೆ ಅವನು ಬೇರೆದೆಲ್ಲ ಕೆಟ್ಟದ್ದು ಮಾಡಿರ್ತಾನೆ, ಅವನ ಮನಸ್ಸಲ್ಲಿ ಅನುಭವ. ಅವನು ಭಟ್ರು ಕೂಡ ಆ ತರ ವಿಡಿಯೋಗಳು ಮಾಡ್ತಾರೆ, ಅವ್ರ ಜೊತೆಗೆ ಇನ್ವಾಲ್ವ್ಮೆಂಟ್ ಇರ್ಬೋದು, ಇವ್ರ ಜೊತೆಗೆ ಇನ್ವಾಲ್ವ್ಮೆಂಟ್ ಇರ್ಬೋದು, ಅದೆಲ್ಲ ತಪ್ಪು ತಿಳುವಳಿಕೆ. ಯಾಕಂತ ಹೇಳಿದ್ರೆ ನೋಡಿ, ಈಗ ಸುಮಾ ಮೇಡಮ್ ಅವ್ರು ಬಂದ್ರು. ಸೊ ನಮಸ್ತೆ ಸುಮಾ ಮೇಡಮ್. ಆ ಥರ ಯಾಕಂದ್ರೆ ನಾವು ಯಾವುದೇ ವಿಡಿಯೋ ಮಾಡಿದ್ರೆ ಆ ವಿಡಿಯೋಗೆ ಆ ಅದಕ್ಕೆ ಜೀವ ತುಂಬಬೇಕು ಅಂತ ವಿಡಿಯೋ ಮಾಡ್ತೀವಿ, ಜೀವ ತುಂಬಬೇಕು. ಅದ್ರ ಜೊತೆ ನಾನು ವಿಡಿಯೋ ಮಾಡುವಾಗ ಕಂಪ್ಲೀಟ್ಲಿ ಯಾವುದೇ ಅಣ್ಣವ್ರ ವಿಡಿಯೋ ಮಾಡುವಾಗ ಇಡೀ ಪ್ರಪಂಚನೇ ಮರ್ತು ಬಿಡ್ತೀನಿ ನಾನು, ಇಡೀ ಪ್ರಪಂಚ ಮರ್ತು ಬಿಡ್ತೀನಿ. ಯಾವುದೇ ವಿಡಿಯೋ ನೋಡಿ ನಂದು ಇನ್ವಾಲ್ವ್ಮೆಂಟ್ ಚೆನ್ನಾಗೇ ಮಾಡ್ತೀನಿ ಅಂದ್ರೆ ಅದಕ್ಕೆ ಕಾರಣ ಅಷ್ಟೇ. ನಾನು ಶೋಕಿಗೋಸ್ಕರ ವಿಡಿಯೋ ಮಾಡೋನಲ್ಲ, ಇಲ್ಲ ಯಾರಿಗೆ ತೋರ್ಸ್ಕೊಳ್ಳೋಗೋಸ್ಕರ ಮಾಡಲ್ಲ, ಇಲ್ಲ ಎಲ್ಲಾಯ್ತಲ್ಲಿ ವಿಡಿಯೋ ಮಾಡಲ್ಲ. ಇವಾಗ ಸ್ವಲ್ಪ ಕಷ್ಟ ಆಗ್ತಾ ಇದೆ, ಔಟ್ಡೋರ್ ಹೋಗೋಕೆ ಕಷ್ಟ ಆಗ್ತಾ ಇದೆ. ಆದ್ರೂ ನಾನು ಸೊ ಒಂದೂವರೆ ಎರಡು ತಿಂಗಳಿಂದ ಯಾವ್ದು ವಿಡಿಯೋ ಮಾಡಕ್ ಸ್ವಲ್ಪ ಕಷ್ಟ ಆಯ್ತು. ಆ ಲೆಫ್ಟ್ ಲೆಫ್ಟ್ ಸರ್ ಏನಿದು ಮೈಕಲ್ಲಿ ಲೆಫ್ಟ್ ಲೈಫ್ ಏನಾಗ್ತಾ ಇದೆ? ಮೈಕ್ ಚೆನ್ನಾಗಿದೆಯಲ್ಲ ಈಗ ನೋಡಿ, ಈಗ ಕೇಳಿಸ್ತಾ ಇದೆ ನೋಡಿ, ಮೈಕಲ್ಲಿ ಸೌಂಡ್ ಕೇಳಿಸ್ತಾ ಇದೆಯಾ ಮೇಡಮ್? ಹಾ ಓಕೆ, ಹೌದು ಹೌದು ಹೌದು. ಯಾಕಂದ್ರೆ ಆ ಏನಾಗುತ್ತೆ ಅಂದ್ರೆ ಈಗಿನ ಜನ್ರೇಷನ್ ಅವರು ನೀವು ಎಷ್ಟೇ ಮಾಡಿ, ಎಷ್ಟೇ ಮಕ್ಕಳಂತಾಗ್ಲಿ, ರಿಲೇಷನ್ ಆಗಲಿ, ಅಣ್ಣ ತಮ್ಮ ಆಗಲಿ, ತಮ್ಮನ ಮಕ್ಕಳಾಗಲಿ, ಅಣ್ಣ ಆಗಲಿ, ತಮ್ಮ ಆಗಲಿ, ಕೊನೆಗೆ ಬರೋದು ಒಂದೇ ಮಾತು, ನೀನೇನು ಮಾಡಿದ್ಯಾ? ಅವ್ರೇನು ಹುಟ್ಟಿದ ತಕ್ಷಣ ಉದ್ಭವ ಮೂರ್ತಿ ಆಗ್ಬಿಟ್ರಾ? ಇಲ್ಲ ಹುಟ್ಟಿದ ತಕ್ಷಣ ದೊಡ್ಡವರಾಗ್ಬಿಟ್ರಾ? ಮೀಸೆ ಬಂದ್ಬಿಡ್ತಾ? ಅವ್ರನ್ನ ಬೆಳೆಸಿರ್ತೀವಿ, ಅವರನ್ನ ಕಷ್ಟಪಟ್ಟು ಸ್ಕೂಲಿಗೆ ಕರ್ಕೊಂಡೋಗಿರ್ತೀವಿ, ಅವ್ರಿಗೋಸ್ಕರ ಫೀಸ್ ಕಟ್ಟಕ್ಕೆ ನಾವು ಬೇರೆ ಕಡೆ ಕಷ್ಟಪಡ್ತಾ ಇರ್ತೀವಿ, ಅವರನ್ನ ಅವ್ರು ಹೇಳಿದ್ದೆಲ್ಲ ತಂದ್ಕೊಡ್ತೀವಿ, ಅವರಿಗೆಲ್ಲ ನಾವು ಮಾಡ್ತೀವಿ. ಕೊನೆಗೆ ಪ್ರಶ್ನಾರ್ಥಕ ಬರೋದು, you are a bad father, you are a bad husband. What is the meaning? ಅದಕ್ಕೆ ಮೀನಿಂಗ್ ಏನು, ಅರ್ಥ ಏನು? ಒಬ್ಬ ತಂದೆಗೆ ಒಬ್ಬ ಮಗ you are a bad father, bad husband bad husband ಅಂತ ಮಾಡಬೇಕಾದ್ರೆ ಅವನು ಕೆಟ್ಟವನಾದ್ರೆ ಮಾತ್ರ ನೀವು ಮಾಡಬೇಕು. ಯಾಕಂದ್ರೆ ಜೀವನದಲ್ಲಿ ನೊಂದು ಬೆಂದು ಕಷ್ಟಪಟ್ಟು ಒಂದು ಸ್ಟೇಜಿಗೆ ಬಂದಿರ್ತಾರೆ ಅವರು.
ಆದರೂ ಅವರು ನಿಮ್ಮ ಹತ್ರ ಏನು ಕೇಳಲ್ಲ, ನಿಮ್ಮ ಹತ್ರ ಏನು ಕೇಳಲ್ಲ, ನಿಮ್ಮ ಹತ್ರ ದುಡ್ಡು ಕೊಡು ಅಂತ ಕೇಳಲ್ಲ, ನೀನು ಸಂಪಾದನೆ ಎಷ್ಟು ಮಾಡಿದ್ಯಾ ಅಂತ ಕೇಳಲ್ಲ, ನಿಮ್ಮ ಒಂದು ರೂಪಾಯಿ ಕಾಸಿಗೂ ಆಸೆ ಬೀಳಲ್ಲ ಅವರು. ಅಂಥವ್ರನ್ನ ನೀವು ಪ್ರಶ್ನೆ ಮಾಡ್ತೀರಾ? ಅಂಥ ತಂದೆಗೆ ನೀವು ಪ್ರಶ್ನೆ ಮಾಡ್ತೀರಾ? You are a bad father, you are a bad husband. ಕಾಲಾಯ ತಸ್ಮೇ ನಮಃ ಅಂತ ಹೇಳ್ತಾರೆ. ಕಾಲ ಸುಮ್ಮನೆ ಇರೋದಿಲ್ಲ, ಪ್ರತಿಯೊಂದಿಗೂ ಕಾಲ ನಿರ್ಮಾಣ ಮಾಡುತ್ತೆ, ಕಾಲ ನಿರ್ಣಯ ಕೊಡುತ್ತೆ, ಭಗವಂತ ಆನ್ಸರ್ ಕೊಡ್ತಾನೆ. ನಾವು ಯಾರಿಗೇ ಆಗಲಿ ನಾವು ಶಾಪ ಹಾಕೋಕ್ಕಾಗಲ್ಲ, ಯಾಕಂದರೆ ನಮ್ಮ ಕುಡಿಗಳಾದರೆ ಅದನ್ನು ಮಾಡಿದರೆ ನಾವು ಅವರಿಗೂ ಶಾಪ ಹಾಕೋಕ್ಕಾಗಲ್ಲ. ಯಾಕಂದರೆ ಅವ್ರು ಎಷ್ಟೇ ನಮ್ಮ ಬಗ್ಗೆ ಕೆಟ್ಟದನ್ಸಿದ್ರು ನಾವು ಅವರಿಗೆ ಒಳ್ಳೇದಾಗಲಿ ಅಂತಲೇ ದೇವ್ರ ಹತ್ರ ಬೇಡ್ಕೊಳ್ತೀವಿ. ನಾವು ದೇವ್ರ ಹತ್ರ ಹೋಗಿ ಬೇಡ್ಕೊಂಡಾಗ ಏನು ಬೇಡ್ಕೊಳ್ತೀವಿ? ಈಗ ಗಣಪತಿ ಟೆಂಪಲ್ಗೆ ಹೋದ್ರೆ ನಾವು ಏನು ಬೇಡ್ಕೊಳ್ತೀವಿ? ದೇವರೇ ನಮ್ಗೆ ಚೆನ್ನಾಗಿಡಪ್ಪ, ಒಳ್ಳೆ ದುಡ್ಡು ಕೊಡಪ್ಪ, ಆರೋಗ್ಯ ಚೆನ್ನಾಗಿಡಪ್ಪ, ನಮ್ಮನ್ನು ಚೆನ್ನಾಗಿಡಪ್ಪ ಅಂತ ದೇವ್ರ ಹತ್ರ ಬೇಡ್ಕೊಳ್ತೀವಿ. ಹಾಗೆ ಏನು ಕೇಳ್ತೀವಿ? ನಮ್ಮ ಮಕ್ಳಿಗೆ ಚೆನ್ನಾಗಿಡಪ್ಪ, ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು, ನಮ್ಮ ಮಕ್ಕಳು ವಿದ್ಯಾವಂತರಾಗಬೇಕು, ನಮ್ಮ ಮಕ್ಕಳು ಒಳ್ಳೆ ಕೆಲಸದಲ್ಲಿ ಇರಬೇಕು, ದೇವ್ರು ಅವ್ರನ್ನ ಕಷ್ಟದಲ್ಲಿ ಕೊಡಬೇಡ, ಅವ್ರ ಕಷ್ಟ ಎಲ್ಲ ನಮ್ಗೆ ಕೊಡು, ನಮ್ಮ ಮಕ್ಕಳ ಕಷ್ಟ ನಮಗೂ ಕೊಡು, ನಮ್ಮ ಸುಖ ಅವ್ರಿಗೆ ಕೊಡು ಅಂತ ನಾವು ದೇವ್ರ ಹತ್ರ ಬೇಡ್ಕೊಳ್ತೀವಿ. ಯಾವ ಅಪ್ಪ ಅಮ್ಮ ಆದ್ರೂ ಮಕ್ಕಳ ಬಗ್ಗೆ ಪ್ರೀತಿ ಇದ್ದೇ ಇರುತ್ತೆ. ಯಾವ ತಂದೆ ತಾಯಿನೂ ನೆಗ್ಲೆಕ್ಟ್ ಮಾಡಬೇಡಿ ಈಗಿನ ಜನ್ರೇಷನ್ಗೆ ನಾನು ಹೇಳ್ತಾ ಇರೋದು. ಯಾಕಂದರೆ ಅವ್ರ ಮನಸ್ಸಿನಲ್ಲಿ ಎಲ್ಲಾದರೂ ಒಂದು ಕಡೆಗೆ ಬೇಜಾರಾಗಿ ಅಯ್ಯೋ ಅಂಥೇಳಿ ಒಂದು ಮನಸ್ಸಲ್ಲಿ ಇಲ್ಲಿಂದ ಅನ್ಸ್ಬಿಟ್ರೆ ಆ ಶಾಪ ನಿಮ್ಗೆ ತಟ್ಟುತ್ತೆ. ಪಿತೃಶಾಪ, ಪಿತೃಶಾಪ ನಿಮಗೆ ನೀವು ಏಳು ಏಳು ಜನ್ಮಕ್ಕೂ ನಿಮ್ಗೆ ಪರಿಹಾರ ಆಗಲ್ಲ. ಒಂದು ಮಾತು, ಯಾವ ತಂದೆ ತಾಯಿಯ ಮನಸ್ಸನ್ನು ನೋಯಿಸ್ಬಿಡಿ. ನಿಮಗೆ ಅವ್ರನ್ನ ನೋಡ್ಕೊಳಕ್ಕಾಗಲ್ವಾ, ನಿಮ್ಗೆ ಅವ್ರಿಗೆ ಏನು ಕೊಡೋಕ್ಕಾಗಲ್ಲ, ಅವ್ರ ಪಾಡಿಗೆ ಅವ್ರ ಜೀವನ ಮಾಡ್ತಾಯಿದ್ರೆ ಅವ್ರನ್ನ ಬಿಟ್ಬಿಡಿ, ಅವ್ರಿಗೆ ತೊಂದರೆ ಕೊಡಬೇಡಿ. ಇದನ್ನು ಎಲ್ಲ ನನ್ನ ಈಗಿನ ಯಂಗ್ ಜನ್ರೇಷನ್ಗೆ ಹೇಳ್ತಾ ಇರೋದು. ಆಮೇಲೆ ಎಲ್ಲಾನು ಕೆಟ್ಟ ದೃಷ್ಟಿಯಿಂದ ನೋಡಬೇಡಿ, ಯಾಕಂದರೆ ನಿಮ್ಮ ದೃಷ್ಟಿ ಕೆಟ್ಟದಿರ್ಬೋದು, ನಮ್ಮ ಭಾವನೆಗಳು ಕೆಟ್ಟದಿರಲ್ಲ. ನಾವು ಯಾವುದೇ ಲೇಡಿ ಜೊತೆಗೆ ವಿಡಿಯೋ ಮಾಡಿದ್ರು ಅವರಿಗೊಂದು ಗೌರವ ಗೌರವ ಕೊಟ್ಟು ರೆಸ್ಪೆಕ್ಟ್ ಕೊಟ್ಟು ವಿಡಿಯೋ ಮಾಡ್ತೀವಿ. ಅವರಿಗೂ ಫ್ಯಾಮಿಲಿ ಇರ್ತಾರೆ, ಅವರಿಗೂ ಗಂಡ ಮಕ್ಕಳು ಎಲ್ಲ ಇರ್ತಾರೆ, ನಮಗೂ ಎಲ್ಲ ಇರ್ತಾರೆ. ಸೊ ನಾವು ಅದನ್ನು ತೂಕವಾಗಿ ಮಾಡ್ತೀವಿ. ಇನ್ವಾಲ್ವ್ಮೆಂಟ್ ಮಾಡಿದ ತಕ್ಷಣ ಇವನಿಗೆ ಹುಡುಗಿ ಹುಚ್ಚ, ಹುಡುಗಿಯ ಜೊತೆ ವಿಡಿಯೋ ಮಾಡ್ತೇನೆ, ಆ ಥರ ತಪ್ಪು ತಿಳ್ಕೊಬೇಡಿ. ಕೆಲವು ಜನ ಆ ಥರ ಇಷ್ಟ ಬೀಳ್ತಾರೆ. ಹಾಗಂತ ಹೇಳಿ ನೋಡಿ, ಅಣ್ಣವರು ಎಷ್ಟು ಜನ ಲೇಡೀಸ್ ಜೊತೆಗೆ ವಿಡಿಯೋಗಳು ಮಾಡಿದ್ದಾರೆ, ಅನ್ ಎಷ್ಟು ಜನ ಜನರ ಜೊತೆಗೆ ವಿಡಿಯೋ ಮಾಡಿದ್ದಾರೆ. ಅವ್ರು ಯಾರ ಜೊತೆಗೂ ಎಷ್ಟು ವಿಡಿಯೋ ಮಾಡಿದ್ರು ಅವ್ರಿಗೆ ಇನ್ವಾಲ್ವ್ಮೆಂಟ್ ಇರುತ್ತೆ ಬಿಟ್ಟರೆ ಬೇರೆ ಯಾವ ಜೊತೆಗೂ ಏನೂ ಇಲ್ಲ ಅವ್ರ ಸಂಬಂಧ. ನಿಮ್ಗೆ ಗೊತ್ತಿದೆ, ನಾವು ಅವರನ್ನು ನೋಡಿ ಬೆಳೆದವರು. ಆದ್ದರಿಂದ ನಾನು ಹೇಳೋದೇನೆಂದರೆ, ನಮ್ಮ ಬಗ್ಗೆನೂ ಯಾರು ಕೆಟ್ಟ ತಿಳ್ಕೊಳ್ಬೇಡಿ, ನಾವು ಆ ಥರ ಜನ ಅಲ್ಲ. ಕಳ್ಳನ ಮನಸ್ಸು ಹುಳುಹುಳುಗೆ ಅಂತಾರೆ, ಕನ್ನಡದಲ್ಲಿ ಗಾದೆ ಮಾತಿದೆ, ಕಳ್ಳನ ಮನಸ್ಸು ಹುಳುಹುಳುಗೆ ಅಂತೇಳಿ. ಅಂದರೆ ತಾನು ಕಳ್ಳ ಪರ ನಂಬ ಅಂತೇಳಿ. ಅವನು ಕೆಟ್ಟವನಾಗಿರ್ತಾನೆ, ಇನ್ನೊಬ್ಬನು ಕೆಟ್ಟವನಂತ ಭಾವನೆ ತಿಳ್ಕೊಳ್ಳೋದು, ಬಟ್ ಅವನ ಥರ ಎಲ್ಲರೂ ಕೆಟ್ಟವ್ರು ಇರಲ್ಲ ಯಾರು. ಸೊ ಒಳ್ಳೆತನ ಒಳ್ಳೇದಿರೋದ್ರಿಂದ ಕಾಲು ಕಾಲಕ್ಕೆ ಮಳೆ ಬೆಳೆ ಬರ್ತಾ ಇರೋದು. ದೇವರು ಅವಳಿಗೆ ಒಳ್ಳೇದು ಮಾಡಲಿ. ನಮ್ಮನ್ನು ಕೆಟ್ಟ ದೃಷ್ಟಿಯಿಂದ ನೋಡಿದವರಿಗೆ, ಕೆಟ್ಟದಾಗಿ ನನಗೆ ಮೆಸೇಜ್ ಮಾಡಿದವರಿಗೆ ದೇವರು ಒಳ್ಳೇದು ಮಾಡಲಿ, ಆರೋಗ್ಯ ಕೊಡಲಿ, ದೇವರು ಒಳ್ಳೆ ಬುದ್ಧಿ ಕೊಡಲಿ ಅಂತ ದೇವ್ರ ಹತ್ರ ಬೇಡ್ಕೊಳ್ತೀನಿ. ಅವ್ರು ಯಾರೇ ಇರಲಿ, ಇನ್ಸ್ಟಾಗ್ರಾಮ್ ಆಗಲಿ, ಯೂಟ್ಯೂಬ್ ಆಗಲಿ, ಫೇಸ್ಬುಕ್ ಆಗಲಿ, ಅಥವಾ ವಾಟ್ಸಪ್ ಆಗಲಿ, ಯಾವುದರಲ್ಲೂ ನನ್ನನ್ನು ಕೆಟ್ಟದಾಗಿ ಮೆಸೇಜ್ ಮಾಡಿದವರಿಗೆ ಭಗವಂತ ಸಾಯಿಬಾಬಾ ಒಳ್ಳೇದು ಮಾಡಲಿ, ಆದಿಶಕ್ತಿ ಒಳ್ಳೇದು ಮಾಡಲಿ. ಸೊ ನವರಾತ್ರಿಯ ಹಬ್ಬದ ಶುಭಾಶಯಗಳು ಅವರೆಲ್ರಿಗೂ, ನಿಮ್ಮೆಲ್ರಿಗೂ ನವರಾತ್ರಿ ಹಬ್ಬದ ಶುಭಾಶಯ. ನನ್ನ ಮನಸ್ಸಲ್ಲಿ ಇದೇನೋ ಒಂದು ಕೊರಿತಾ ಇತ್ತು ಎರಡು ಮೂರು ದಿವಸದಿಂದ, ಅದನ್ನು ಹೇಳಬೇಕು ಅಂತ ಅನಿಸ್ತು, ಹೇಳಿದೆ. ಮನಸ್ಸಿನಲ್ಲಿ ಹೇಳ್ಕೊಂಡ್ಬಿಟ್ರೆ ಮನಸ್ಸು ಹಗುರ ಆಗುತ್ತಂತೆ. ಆ ಥರ ನಿಮ್ಮ ಮನೆಯಲ್ಲಿ ಯಾರಾದರೂ ಹಿರಿಯರಿದ್ದರೆ ಅವ್ರಿಗೆ ಯಾರೂ ತೊಂದರೆ ಕೊಡಬೇಡಿ. ಅವ್ರ ಪಾಡಿಗೆ ಅವ್ರು ಇರ್ತಾರೆ, ಅವ್ರು ಊಟ ಮಾಡ್ತಾರೆ, ತಿಂಡಿ ತಿಂತಾರೆ, ಅವ್ರ ಪಾಡಿಗೆ ಅವ್ರು ಬದುಕ್ತಾರೆ, ಅವ್ರನ್ನ ಬದುಕ್ಲಿಕ್ಕೆ ಬಿಡಿ, ಅವ್ರಿಗೆ ತೊಂದರೆ ಕೊಡಬೇಡಿ. ನಿಮಗೆ ಸಹಾಯ ಮಾಡೋಕ್ಕಾಗತ್ತಾ ಮಾಡಿ, ಸಹಾಯ ಮಾಡೋಕ್ಕಾಗಲ್ವ ನಿಮ್ಮ ಪಾಡಿಗೆ ನೀವಿರಿ, ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಅವ್ರೇನು ನಿಮ್ಗೆ ತೊಂದರೆ ಕೊಡಲ್ಲ, ಕಷ್ಟ ಕೊಡಲ್ಲ ಅವ್ರು. ಯಾಕಂದರೆ ನಿಮ್ಮನ್ನು ಹರಿಸಿ ಬೆಳೆಸಿ ನಿಮ್ಮನ್ನು ದೊಡ್ಡವರಾಗಿ ಮಾಡಿದ್ದು ಆ ಒಂದು ಭಾವನೆ ನಿಮ್ಮ ಮನಸ್ಸಲ್ಲಿ ಇರಲಿ ಅವ್ರ ಬಗ್ಗೆ, ಹಿರಿಯರ ಬಗ್ಗೆ. ನಿಮ್ಮ ತಂದೆ ತಾಯಿ, ಚಿಕ್ಕಪ್ಪ ದೊಡ್ಡಪ್ಪ, ಕಣ್ಣಿಗೆ ಕಾಣೋದೆಲ್ಲ ಕೆಟ್ಟದಲ್ಲ. ಹೇಳ್ತಾರಲ್ಲ, ಕಣ್ಣಲ್ಲಿ ಕಂಡ್ರು ಪರಾಮರ್ಶೆ ನೋಡ್ಬೇಕಂತ ಹೇಳ್ತಾರೆ. ಯಾವುದು ಕೆಟ್ಟ ದೃಷ್ಟಿಯಿಂದ ನೋಡಕ್ಕೆ ಹೋಗ್ಬೇಡಿ. ಎಲ್ಲರಿಗೂ ಧನ್ಯವಾದ. ತುಂಬ ಜನ ಬಂದ್ರಿ. ನಾನು ಎರಡು ವಾರದಿಂದ ನಾನು ಬರೋಕ್ಕಾಗಲಿಲ್ಲ, ಸೊ ಆದ್ದರಿಂದ ದಯವಿಟ್ಟು ಕ್ಷಮಿಸಿ. ಇನ್ನೊಂದು ಹದಿನೈದು ದಿವಸದಲ್ಲಿ ನಂದೆಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಒಂದು ವಾರ ಹದಿನೈದು ದಿವಸದಲ್ಲಿ ಸಾಲ್ವ್ ಆಗುತ್ತೆ ಅಂತ ನಾನು ದೇವ್ರ ಹತ್ರ ಬೇಡ್ಕೊಳ್ತೀನಿ. ನೀವು ಕೂಡ ನವರಾತ್ರಿ ಆ ನವದುರ್ಗೆ ಆ ತಾಯಿ ಹತ್ರ, ನಮ್ಮ ಮನೆ ದೇವರು ಶಾಂತೇರಿ ಕಾಮಾಕ್ಷಿ ರಾಮನಾಥಿ ಅಂಥೇಳಿ ಗೋವಾದಲ್ಲಿ ನಮ್ಮ ಮನೆ ದೇವರಿದ್ದಾರೆ, ಕುಮಟಾದಲ್ಲಿದ್ದಾರೆ. ಸೊ ನಾನು ಆ ದೇವಿ ಹತ್ರ, ನಮ್ಮ ಮನೆ ದೇವ್ರ ಹತ್ರನೂ ನಾನು ಬೇಡ್ಕೊಳ್ತೀನಿ. ರಾಮನಾಥೇಶ್ವರ ಟೆಂಪಲ್ ಗೋವಾ ಫೋಂಡಾದಲ್ಲಿದೆ. ಆ ದೇವಿ ಹತ್ರ ಬೇಡ್ತೀನಿ, ನಮ್ಮ ಎಲ್ಲರ, ನನ್ನ ಒಬ್ಬನ ಕಷ್ಟ ತಲೆ ಎಲ್ಲರ ಕಷ್ಟ ಪರಿಹಾರ ಮಾಡು, ಎಲ್ಲರಿಗೆ ಒಳ್ಳೇದು ಮಾಡು, ಎಲ್ರಿಗೂ ಸದ್ಬುದ್ಧಿ ಕೊಡು, ಎಲ್ಲರೂ ಎಲ್ಲರ ಬಗ್ಗೆ ಒಳ್ಳೆ ರೀತಿಯಲ್ಲಿ ಇರಲಿ ಅಂತ ನಾನು ಎಲ್ಲರ ಹತ್ರ ಬೇಡ್ಕೊಂಡು ನನ್ನ ಎರಡು ನುಡಿಮುತ್ತುಗಳನ್ನು ಮುಗಿಸ್ತೀನಿ. ನನ್ನ ಮಾತಿಂದ ಯಾರಿಗಾದರೂ ಬೇಜಾರಾದರೆ ಮನಸ್ಸಿಗೆ ಹಾಕ್ಕೋಬೇಡಿ. ನಿಮ್ಮ ಮನೆಯಲ್ಲಿ ಯಾರೋ ಒಬ್ಬ ಹಿರಿಯ ಮಾತಾಡ್ತಾ ಇದ್ದಾನೆ ಅಂತ ತಿಳ್ಕೊಂಡು ಬಿಟ್ಬಿಡಿ. ನಮಸ್ತೆ, ಧನ್ಯವಾದ. Thank you very much. ನಮಸ್ತೆ ನಮಸ್ತೆ. ತುಂಬ ಜನ ಬಂದ್ರಿ, ಯಾರಿಗೂ ಲೈವ್ ತೊಗೊಳಕ್ಕಾಗಿಲ್ಲ. ಯಾರು ಬೇಜಾರು ಮಾಡ್ಕೊಬೇಡಿ, ಯಾರಿಗೂ ಲೈವ್ ತೊಗೊಳಕ್ಕಾಗಲಿಲ್ಲ. ಯಾಕಂದರೆ ಸ್ವಲ್ಪ ಕಷ್ಟ. ವಿನಯ್ ಅವರೇ ನಮಸ್ತೆ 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 ನಮಸ್ತೆ. ನಮ್ಮ ಗೌರಿ ಮೇಡಮ್ ಅವ್ರು ಬಂದಿದ್ದರು, ನಮಸ್ಕಾರ. ವಿನಯ್ ಅವರೇ ನಮಸ್ತೆ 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 ನಮಸ್ತೆ. ಹಾಯ್ ಸುಮಾ ಅವರೇ ನಮಸ್ಕಾರ ನಮಸ್ಕಾರ. ಲೈವ್ ತೊಗೊಳಕ್ಕಾಗಲ್ಲ ಬ್ರದರ್. ನಮಸ್ತೆ ಮೇಡಮ್, ನಮಸ್ತೆ ನಮಸ್ತೆ.
ನಮಸ್ತೆ ನಮಸ್ತೆ. ಒಳ್ಳೆ ಸಂದೇಶ ಕೊಟ್ಟಿದ್ದೀರಾ ಸರ್. ಇಲ್ಲ ಸರ್, ನಿಜವಾಗ್ಲೂ ನಾನು ಹೇಳ್ತೀನಿ, ಯಾಕಂದ್ರೆ ಈಗಿನ ಜನ್ರೇಷನ್ ಅವರು ಮನೆಯಲ್ಲಿ ಆ ಒಂದು ಎಪ್ಪತ್ತು ಎಂಬತ್ತು ವಯಸ್ಸಾಯ್ತು ಅಂತ ಹೇಳಿದ್ರೆ ಅವರಿಗೆ ನೋಡ್ಕೊಳ್ಳಿಕ್ಕಾಗಲ್ಲ. ಒಂದು ಕೆಲಸದವ್ರು ಇಟ್ಕೊಂಡ್ರೆ ಮಿನಿಮಮ್ ಹದಿನೈದು ಸಾವಿರದಿಂದ ಇಪ್ಪತ್ತು ಸಾವಿರ ಕೊಡ್ಬೇಕು. ಸೊ ಏನ್ ಮಾಡ್ತಾರೆ, ಕರ್ಕೊಂಡೋಗ್ಬಿಟ್ಟು ಅನಾಥಾಶ್ರಮದಲ್ಲಿ ಬಿಟ್ಟು ಬಿಡ್ತಾರೆ. ತಿಂಗಳಿಗೆ ಒಂದು ಏಳು ಸಾವಿರ ಆರು ಸಾವಿರ ಕೊಟ್ಟು ಅವ್ರ ಕೈ ತೊಳ್ಕೊಂಡ್ಬಿಡ್ತಾರೆ. ಬಟ್ ಅವರು ತಂದೆ ತಾಯಿಗಳು ಚಿಕ್ಕ ವಯಸ್ಸಿಂದ ಇವ್ರನ್ನ ಸಾಕಿ ಬೆಳೆಸಿದ್ದು ಮರ್ತು ಬಿಟ್ರೆ, ಇವರು ಇವ್ರು ಮಗು ಇರುವಾಗ ಇವ್ರಿಗೆ ಬೆಳೆಸಿರ್ತಾರಲ್ಲ, ಹ ಮರ್ತು ಬಿಡ್ತಾರಲ್ಲ ಕೆಲವರು ತಂದೆ ತಾಯಿನ. ನಾನು ಹೇಳ್ತೀನಲ್ಲ, ಪಿತೃಶಾಪ ಯಾವತ್ತೂ ತಗೋಬಾರ್ದು. ಜನ್ಮದ ಏಳೇಳು ಜನ್ಮಕ್ಕೂ ಉದ್ಧಾರ ಆಗಲ್ಲ. ಏಳೇಳು ಜನ್ಮಕ್ಕೂ, ಈ ಜನ್ಮ ಅಲ್ಲ, ಇನ್ನು ನೀವು ಏಳು ಜನ್ಮ ಎತ್ತು ಬಂದ್ರು ನಿಮ್ಮ ಮನೆಯಲ್ಲಿ ಇರುವವರ ಪಿತೃಗಳ ಶಾಪ ತಗೊಂಡ್ರೆ ಉದ್ಧಾರ ಆಗಲ್ಲ. ನಮಸ್ತೆ ನಮಸ್ತೆ. ಈ ವಿಡಿಯೋನ ದಯವಿಟ್ಟು ಎಲ್ಲ ಎಲ್ಲಾನು ಕೊನೆ ತನಕ ನೋಡಿ. ಇದರಲ್ಲಿ ಒಳ್ಳೆ ಸಂದೇಶ ಇದೆ, ಅದರಲ್ಲೂ ಈಗಿನ ಜನರೇಷನ್. ನಮಸ್ತೆ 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 ನಮಸ್ತೆ. Thank you very much. YouTube live ಬೇರೆ ಹೋಗ್ಬೇಕು ಇವತ್ತು. ಎಲ್ರಿಗೂ ಧನ್ಯವಾದ. ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದ ಸದಾ ಹೇಗೆ ಇರಲಿ. ಮತ್ತೆ ಶನಿವಾರ ಲೈವ್ ಬರ್ತೀನಿ. ಅಷ್ಟರೊಳಗೆ ನಮ್ಮ ಎಲ್ಲಾ ಕಷ್ಟಗಳು ಪರಿಹಾರ ಆಗ್ಲಿ. ಆ ದುರ್ಗಾ ಮಾತೆ ನಮ್ಗೆಲ್ಲ ಒಳ್ಳೇದ್ ಮಾಡ್ಲಿ, ಚಾಮುಂಡೇಶ್ವರಿ, ಆಮೇಲೆ ನಮ್ಮ ಭುವನೇಶ್ವರಿ ತಾಯಿ ನಮ್ಗೆಲ್ರಿಗೂ ಒಳ್ಳೇದ್ ಮಾಡ್ಲಿ ಅಂತ ಆ ತಾಯಿ ಹತ್ರ ಬೇಡ್ಕೊಳ್ತೀನಿ. ಎಲ್ರಿಗೂ ಧನ್ಯವಾದ, ನಮಸ್ತೆ.